Hi, good morning. ನಾನು ನಿಮ್ಮ ಗೆಳತಿ ಕತಾರ್ ಕನ್ನಡತಿ. ನಮ್ಮ ಇವತ್ತಿನ ಟಾಪಿಕ್ ಶ್ರೀಮಂತ ದೇಶ ಕತಾರ್. ಹೌದು, ಪ್ರಪಂಚದ ಭೂಪಟದಲ್ಲಿ ನೋಡಿದ್ರೆ ಕತಾರ್ ಒಂದು ಚಿಕ್ಕ ದೇಶ, ಆದರೆ ತುಂಬ ಸುಂದರ ಹಾಗೂ ಶ್ರೀಮಂತ ದೇಶ. ಇಲ್ಲಿ ಸಾಕಷ್ಟು ನೈಸರ್ಗಿಕ ಸಂಪನ್ಮೂಲಗಳಿವೆ. ಅಂದರೆ ವಿಶೇಷವಾಗಿ ನೈಸರ್ಗಿಕ ಅನಿಲ ಮತ್ತು ತೈಲ, ನ್ಯಾಚುರಲ್ ಗ್ಯಾಸ್ ಆ್ಯಂಡ್ ಆಯಿಲ್ ಇಲ್ಲಿ ಸಿಗುತ್ತೆ. ಕತಾರ್ನ ಪ್ರಮುಖ ಆದಾಯದ ಮೂಲವೇ ಇದು. ಅದರಿಂದಲೇ ಕತಾರ್ ಬಹಳ ಶ್ರೀಮಂತ ದೇಶವಾಗಿದೆ. ಇಲ್ಲಿರುವಂತಹ ಸೌಕರ್ಯಗಳು, ದೊಡ್ಡ ದೊಡ್ಡ ಕಟ್ಟಡಗಳು, ರಸ್ತೆ ವ್ಯವಸ್ಥೆ, ಆರೋಗ್ಯ ಸೇವೆಗಳು ಎಲ್ಲವೂ ಅತ್ಯಾಧುನಿಕವಾಗಿದೆ. ಇಲ್ಲಿನ ಬಿಲ್ಡಿಂಗ್ಗಳಂತೂ ಒಂದಕ್ಕಿಂತ ಒಂದು ಭಿನ್ನವಾಗಿ, ಸುಂದರವಾಗಿ, ತುಂಬ ಆಕರ್ಷಣೀಯವಾಗಿದೆ. ಹಾಗೆಯೇ ಕತಾರ್ನ Lusail City, Doha Corniche, Islamic Museum, Qatar National Library ಹೀಗೆ ಹಲವು ವಿಶೇಷ ಸ್ಥಳಗಳಿವೆ. ಕತಾರ್ ವಿಶ್ವದ ಅತ್ಯಂತ ಸುರಕ್ಷಿತ ದೇಶಗಳಲ್ಲಿ ಒಂದಾಗಿದೆ. ಇಲ್ಲಿ ಅಪರಾಧದ ಪ್ರಮಾಣ ತುಂಬ ಕಡಿಮೆ. ಕತಾರ್ ಒಂದು ಶಾಂತಿಯುತ ದೇಶ, ಸೇಫೆಸ್ಟ್ ಕಂಟ್ರಿ. ಅದಂತೂ ನಿಜ. ಯಾಕಂದರೆ ಇಲ್ಲಿ ಮಧ್ಯರಾತ್ರಿಲಿ ಕೂಡ ಹೆಣ್ಮಕ್ಳು ಭಯ ಇಲ್ಲದೆ ಆರಾಮಾಗಿ ಓಡಾಡಬಹುದು. ಕತಾರ್ನಲ್ಲಿ ಸಮ್ಮರ್ ಟೈಮಲ್ಲಿ ತುಂಬಾ ಬಿಸಿಲಿರುತ್ತೆ. ಆಗ ಜನರಿಗೆ ಹೊರಗಡೆ ಓಡಾಡೋದು ತುಂಬಾ ಕಷ್ಟ. ಹಾಗಾಗಿ ಕತಾರ್ನ ಹಲವು ಸ್ಥಳಗಳಲ್ಲಿ ಔಟ್ಡೋರ್ ಎ ಸಿ ಫೆಸಿಲಿಟಿ ಇದೆ. ಕತಾರ್ನಲ್ಲಿ ಸಮ್ಮರ್ ಟೈಮಲ್ಲಿ ತುಂಬಾ ಬಿಸಿಲಿರುತ್ತೆ. ಆಗ ಜನರಿಗೆ ಹೊರಗಡೆ ಓಡಾಡೋದು ತುಂಬಾ ಕಷ್ಟ. ಹಾಗಾಗಿ ಕತಾರ್ನ ಹಲವು ಸ್ಥಳಗಳಲ್ಲಿ ಔಟ್ಡೋರ್ ಎ ಸಿ ಫೆಸಿಲಿಟಿ ಇದೆ. ಇದರಿಂದ ಬೇಸಿಗೆಯಲ್ಲೂ ಕೂಡ ಜನ ಹೊರಗಡೆ ಓಡಾಡೋದು ಕಷ್ಟ ಅನ್ಸಲ್ಲ. ಇಲ್ಲಿನ ಪಾರ್ಕ್ಗಳಲ್ಲಿ, ಮಾರ್ಕೆಟ್ಗಳ ಸುತ್ತ ಇರೋ ಫುಟ್ಪಾತ್ಗಳಲ್ಲೂ ಕೂಡ ಔಟ್ಡೋರ್ ಎ ಸಿ ವ್ಯವಸ್ಥೆ ಇದೆ. ಹೀಗೆ ಹಲವು ವಿಶೇಷಗಳಿರುವ ಶ್ರೀಮಂತ ದೇಶ ಕತಾರ್. Thank you.